ಅಣ್ತಮಾಸ್ ನಮಸ್ಕಾರ. ನಮ್ಮ Software Gowdru YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ಗೆಲ್ಲ ವಿಶೇಷವಾದ ದೇವರ ದರ್ಶನ ಮಾಡ್ಸೋಣ ಅಂತ ಕರ್ಕೊಂಡ್ಬಂದಿದ್ದೀನಿ. ನಮ್ಮ ಇಮ್ಯಾಜಿನೇಷನ್ ಅಲ್ಲಿ ಒಂದು ದೇವಸ್ಥಾನ ಅಂದ್ರೆ ಗರ್ಭಗುಡಿ ಇರುತ್ತೆ, ಗರ್ಭಗುಡಿ ಮುಂದೆ ಒಂದು ಗರುಡಗಂಬ ಇರುತ್ತೆ, ಹಿಂಗೆಲ್ಲ ಅನ್ಕೊಂಡಿರ್ತೀವಲ್ವಾ? ಆದ್ರೆ ಇಲ್ಲಿ ಅದ್ಯಾವುದೂ ಇಲ್ಲ. ಬಯಲನ್ನೇ ಆಲಯವನ್ನಾಗಿ ಮಾಡ್ಕೊಂಡಿರೋ ಶ್ರೀ ಮಹಾಗಣಪತಿ. ದಕ್ಷಿಣ ಕನ್ನಡನ ದೇವಸ್ಥಾನಗಳ ಬೀಡು ಅಂತಾರೆ. ಇಲ್ಲಿ ನಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸೋ ಹಲವು ದೇವಸ್ಥಾನಗಳಿದೆ. ಅದರಲ್ಲಿ ಅತಿ ಮಹಿಮೆ ಇರೋ ದೇವಸ್ಥಾನ ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನ. ಇದು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ Kokkada ಗ್ರಾಮದಿಂದ 2ರಿಂದ 3 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ ಶ್ರೀ ಮಹಾಗಣಪತಿಗೆ ಆಕಾಶನೇ ಚಾವಣಿ, ಸುತ್ತ ಇರೋ ಮರ ಗಿಡಗಳೇ ನೆರಳು. ಈ ದೇವಾಲಯ ಇಲ್ಲದ ಸೌತಡ್ಕ ಗಣಪತಿನ ಗಂಟೆ ಗಣಪತಿ ಅಂತಲೂ ಕರೀತಾರೆ. ಯಾಕಂದ್ರೆ ಇಲ್ಲಿ ನಮ್ಮ ಇಷ್ಟಾರ್ಥಗಳನ್ನ ಹರಕೆ ಕಟ್ಕೊಂಡು ಒಂದು ಗಂಟೆನ ಇಲ್ಲಿ ಕಟ್ಬಿಟ್ಟು ಹೋದ್ರೆ 45 ದಿನದೊಳಗಡೆ ನಮ್ಮ ಇಷ್ಟಾರ್ಥ ನೆರವೇರುತ್ತೆ. ಬನ್ನಿ ಇವಾಗ ಹೋಗಿ ದೇವರ ದರ್ಶನ ಮಾಡೋಣ. ಹಾಗೆ ಇಲ್ಲಿನ ಇತಿಹಾಸನೂ ತಿಳ್ಕೊತಾ ಹೋಗೋಣ. ಗತಕಾಲದಲ್ಲಿ ಈ ಮೂರ್ತಿನ ಪೂಜೆ ಮಾಡ್ತಿದ್ದ ಮತ್ತು ಈ ಪ್ರಾಂತ್ಯನ ಆಳ್ತಿದ್ದ ರಾಜಮನೆತನದ ಮೇಲೆ ದಾಳಿ ಆಗುತ್ತೆ. ಆ ದಾಳಿಲಿ ಗಣೇಶನ ದೇವಾಲಯ ನಾಶ ಆಗುತ್ತೆ. ಈ ಗಣೇಶನ ವಿಗ್ರಹ ಕಾಡಿನಲ್ಲಿ ಮರೆಯಾಗ್ಬಿಡುತ್ತೆ. ಅದಾದ್ಮೇಲೆ ಈ ವಿಗ್ರಹ ಗೋಪಾಲಕರಿಗೆ ಸಿಗುತ್ತೆ. ಗೋಪಾಲಕರು ಈ ವಿಗ್ರಹನ ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಆಮೇಲೆ ಇಲ್ಲಿ ದೇವಸ್ಥಾನ ಕಟ್ಟೋದಕ್ಕೆ ಮುಂದಾಗ್ತಾರೆ. ಅವಾಗ ಗಣೇಶ ಕನ್ಸಲ್ ಬಂದು, ನನ್ಗೆ ದೇವಾಲಯ ಬೇಡ, ನಾನು ಈ ಬಯಲಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಅವಾಗ ಇಲ್ಲಿ ದೇವಸ್ಥಾನ ಕಟ್ಟುವಂತ ವಿಚಾರನ ಕೈ ಬಿಡ್ತಾರೆ. ಇದು ಇಲ್ಲಿನ ಇತಿಹಾಸ. ಬನ್ನಿ ಇವಾಗ ಶ್ರೀ ಸೌತಡ್ಕ ಮಹಾಗಣಪತಿಯ ದರ್ಶನ ಮಾಡೋಣ. ವಕ್ರತುಂಡ ಮಹಾಕಾರ್ಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀ ಸೌತಡ್ಕ ಮಹಾಗಣಪತಿ ನನ್ನ ಸಬ್ಸ್ಕ್ರೈಬರ್ಸು ಮತ್ತೆ ವ್ಯೂವರ್ಸ್ಗೆ ಒಳ್ಳೇದು ಮಾಡಲಿ. ನಾನಿಲ್ಲಿಗೆ ಕರೆಕ್ಟ್ ಟೈಮಿಗೆ ಬಂದಿದ್ದೀನಿ. ನಾನು ಬಂದಾಗ ಮಹಾಮಂಗಳಾರತಿ ಆಗ್ತಾ ಇತ್ತು. ಇಲ್ಲಿನ ಅರ್ಚಕರ ಕಮಿಟ್ಮೆಂಟ್ ನೋಡಿ ಅಷ್ಟು ಮಳೆ ಬರ್ತಾ ಇದ್ರು ಗಣೇಶನ ಪೂಜೆನ ಅರ್ಧಕ್ಕೆ ಕೈ ಬಿಡ್ಲಿಲ್ಲ. ಅವರ ಕೆಲ್ಸದ ಮೇಲಿರೋ ಕಮಿಟ್ಮೆಂಟ್ ನೋಡಿ ನನಗೆ ಬಹಳನೇ ಖುಷಿ ಆಯ್ತು. ನಾನು ಹೋದಾಗ ಮಳೆ ಅಂತೂ ತುಂಬಾನೇ ಜೋರಾಗಿ ಬರ್ತಾ ಇತ್ತು. ನೋಡಿ, ನಾನು ಅವಾಗಲೇ ಹೇಳ್ದಂಗೆ ಶ್ರೀ ಸೌತಡ್ಕ ಮಹಾಗಣಪತಿಗೆ ಯಾವುದೇ ಗರ್ಭಗುಡಿ ಇಲ್ಲ. ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಅಂತ ಪ್ಲಾನ್ ಮಾಡ್ಕೊಂಬರೋ ಭಕ್ತಾದಿಗಳು ಈ ಜಾಗನ ಮಿಸ್ ಮಾಡ್ಕೋಬೇಡಿ. ಈ ಸೌತಡ್ಕ ಮಹಾಗಣಪತಿ ದೇವಸ್ಥಾನ ಧರ್ಮಸ್ಥಳದಿಂದ 14 ಕಿಲೋಮೀಟರ್ ಆಗುತ್ತೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಿಂದ 40 ಕಿಲೋಮೀಟರ್ ಆಗುತ್ತೆ. ನೋಡಿ ಎಷ್ಟು ಮಳೆ ಬರ್ತಾ ಇದೆ. ಇನ್ನ ಶ್ರೀ ಮಹಾಗಣಪತಿ ಪೂಜೆ ಪೂರ್ತಿ ಆಗಿಲ್ಲ. ಹಾಗಾಗಿ ಅರ್ಚಕರು ಮಳೆಲೇ ಪೂಜೆ ಮಾಡ್ತಾ ಇದ್ದಾರೆ. ದೀಪ ಆರೋಗ್ಬಾರ್ದು ಅಂತ ಅಲ್ಲಿ ಛತ್ರಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಗಂಟೆಗಳಿದೆ ಅಂತ.
ಸಾವಿರಾರು ಗಂಟೆಗಳಿದೆ. ಸಾವಿರಾರು ಭಕ್ತಾದಿಗಳು ಬಂದು ಇಲ್ಲಿ ಗಂಟೆನ ಕಟ್ಟಿ ಹರಕೆ ಕಟ್ಕೊಂಡಿದ್ದಾರೆ. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಯ್ತು. ದೇವರ ಅಲಂಕಾರನ ಅವಾಗ ಸರಿಯಾಗಿ ನೋಡೋಕ್ಕಾಗ್ಲಿಲ್ಲ. ಇವಾಗ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ತುಂಬಾನೇ ಚೆನ್ನಾಗಿ ದೇವ್ರಿಗೆ ಅಲಂಕಾರ ಮಾಡಿದ್ದಾರೆ. ಅಲ್ಲಿನ ದೀಪ ನೋಡಿ, ಅಷ್ಟು ಮಳೆ ಬಂದ್ರೂ ಇನ್ನ ಉರಿತಾನೆ ಇದೆ. ನಾನು ಪ್ರತಿ ಸಲ ಧರ್ಮಸ್ಥಳ ಕಡೆ ಬಂದಾಗ ಈ ದೇವಸ್ಥಾನನ ಮಿಸ್ ಮಾಡ್ಕೊಳ್ಳಲ್ಲ. ಈ ದೇವಸ್ಥಾನದಲ್ಲಿ ಅವಲಕ್ಕಿನ ಪ್ರಸಾದದ ರೀತಿ ಕೊಡ್ತಾರೆ, ಅದು ಬಹಳನೇ ರುಚಿಯಾಗಿರುತ್ತೆ. ಹಾಗೆ ಇಲ್ಲಿ ಬರೋ ಅಂತ ಭಕ್ತರಿಗೆ ಅನ್ನದಾನನೂ ಕೂಡ ಮಾಡ್ತಾರೆ. ಇಲ್ಲಿ ಕಟ್ಟಿರೋ ಸಾಲು ಸಾಲು ಗಂಟೆಗಳ ನಾದ ಕಿವಿಗೆ ಬಹಳನೇ ಹಿತ ಮೂಡಿಸುತ್ತೆ. ಪ್ರಥಮ ಪೂಜೆಗೆ ಅಧಿಪತಿಯಾದಂಥ ಲಂಬೋದರನ ಮತ್ತೆ ದರ್ಶನ ಮಾಡಿಕೊಂಡು ನನ್ನ ಇಷ್ಟಾರ್ಥನ ಬೇಗ ನೆರವೇರಿಸು ಅಂತ ಬೇಡ್ಕೊಂಡು ಅಲ್ಲಿಂದ ಮುಂದೆ ಬಂದೆ. ಗಾಳಿ ಬೀಸ್ದಾಗೆಲ್ಲ ಈ ಗಂಟೆಗಳ ಶಬ್ದ ನಮ್ಮ ಮನ್ಸಲ್ಲಿರೋ ನೆಗೆಟಿವಿಟಿನ ದೂರ ಮಾಡುತ್ತೆ. ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನ ಬೈಲಲ್ಲಿದ್ರೂ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಕಸ ಕಡ್ಡಿನ ಎಲ್ ಬೇಕಲ್ಲಿ ಬಿಸಾಕಿಲ್ಲ, ಕಸನ ಕಸದ ಬುಟ್ಟಿಲೇ ಹಾಕಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನಾವು ಅಷ್ಟೇ ಯಾವುದೇ ಜಾಗಕ್ಕೆ ಹೋದ್ರೂ ಕಸನ ಕಸದ ಬುಟ್ಟಿಲೇ ಹಾಕೋಣ. ನನ್ನ ಹಿಂದಿನ ವಿಡಿಯೋ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಹಿಸ್ಟ್ರಿ ಬಗ್ಗೆ ಇದೆ. ಯಾರ್ಯಾರು ನನ್ನ ವಿಡಿಯೋನ ನೋಡಿಲ್ಲ, ದಯವಿಟ್ಟು ಒಂದ್ಸಲ ಹೋಗಿ ನೋಡಿ. ಶ್ರೀ ಸೌತಡ್ಕ ಮಹಾಗಣಪತಿ ದೇವಸ್ಥಾನದ ಅಡ್ರೆಸ್ನ ಸ್ಕ್ರೀನ್ ಮೇಲೆ ಮತ್ತೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ನೋಡಿ. ಇಲ್ಲಿಂದ ನಾನು ಧರ್ಮಸ್ಥಳ ಹೊರಟೆ. ಅಲ್ಲಿ ಏನೇನಾಯ್ತು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಹೊಸದಾಗಿ ನಮ್ಮ Software Gowdru YouTube ಚಾನೆಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.